Friends, welcome to Pallavi fashion. ಇನ್ನೂ ಯಾರೆಲ್ಲ ನನ್ನ ಪೇಜ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನಿವತ್ತು ಒಂದು ಹೊಸದಾಗಿ ಇಂಟ್ರೊಡ್ಯೂಸ್ ಮಾಡ್ತಾ ಇರೋ ಅಂಥದ್ದು ಇದೆಲ್ಲ ಪಂಚಲೋಹದಲ್ಲಿ ವಿಗ್ರಹಗಳನ್ನ ಮಾಡಿಸಿರೋ ಅಂಥದ್ದು. ತುಂಬ ಜನ ಕೇಳ್ತಾ ಇದ್ರಿ ಮನೆಗೆ ಇಡಲಿಕ್ಕೆ ಅಥವಾ ಕಾರ್ಗಳಿಗೆಲ್ಲ ಇಡಲಿಕ್ಕೆ ಸಣ್ಣ ಇದು ಮುಷ್ಟಿಯಿಂದ ಒಳಗಡೆ ಇರೋ ಅಂತಹ ಸಣ್ಣ ಸಣ್ಣ ವಿಗ್ರಹಗಳನ್ನ ಕೇಳ್ತಾ ಇದ್ರಿ. ಸೊ ಫೈನಲಿ ನಾನು ಇದನ್ನ ಕಂಪ್ಲೀಟ್ ಮಾಡಿ ಫಿನಿಶಿಂಗ್ ವೈಸ್ ಅಂತೂ ತುಂಬ ತುಂಬ ಚೆನ್ನಾಗಿದೆ. ಆಲ್ಮೋಸ್ಟ್ ಎಲ್ಲ ದೇವ್ರುಗಳು ಇದ್ರಲ್ಲಿ ಬರುತ್ತೆ. ನಾನು ಒಂದೊಂದಾಗಿ ಅಪ್ಡೇಟ್ ಮಾಡ್ತೀನಿ. ನೆಕ್ಸ್ಟು ಒಂದು ಲೈವ್ಗಾರ ಬರ್ತೀನಿ, ಇಲ್ಲ ಅಂತ ಹೇಳಿದ್ರೆ ಒಂದು ವೀಡಿಯೋನಾರು ಮಾಡ್ತೀನಿ. ಇದೆ ಇದರಲ್ಲಿ ನಿಮಗೆ ಕುಬೇರ, ಲಕ್ಷ್ಮಿ, ರಾಮ ಮತ್ತು ಈ ಥರ ಹಸು ಕರುದು ಪ್ರತಿಯೊಂದು ಇದೆ. ಈ ಥರದ್ದು ಪಂಚಲೋಹದಲ್ಲಿ ವಿಗ್ರಹಗಳನ್ನ ಮಾಡಿಸ್ಕೊಡಿ ಅಂತ ಹೇಳಿ ತುಂಬ ಜನ ಕೇಳ್ತಾ ಇದ್ರಲ್ಲ. ಸೊ ಇದೆಲ್ಲ ಆರಾಮ್ಸೆ ನೀವು ಲೈಫ್ ಲಾಂಗ್ ಯೂಸ್ ಮಾಡ್ಬೋದು, ಅಷ್ಟು ಚೆನ್ನಾಗಿದೆ. ಮತ್ತು ಫಿನಿಶಿಂಗ್ ವೈಸ್ ಅಂತೂ ಮಾತೇ ಇಲ್ಲ, ನೋಡ್ತಾ ಇರ್ಬೋದಲ್ಲ. ಬೆಸ್ಟ್ ಕಲೆಕ್ಷನ್ಸಲ್ಲಿ ಬೆಸ್ಟ್ ಥರ ಬಂದಿದೆ ನೋಡಿ. ಸರಸ್ವತಿ ಫಿನಿಶಿಂಗಲ್ಲಿ ಅಂತೂ ಕಾಂಪ್ರಮೈಸ್ ಇಲ್ಲ, ಅಂದರೆ ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದೆ. ಸೊ ಈ ಥರದ್ದು ನಿಮಗೆ ಬೇಕು ಅಂತ ಹೇಳಿದರೆ ಸ್ಕ್ರೀನ್ಶಾಟ್ ಹೊಡೆದು ಆರ್ಡ್ರ್ ಪ್ಲೇಸ್ ಮಾಡ್ಕೊಳ್ಳಿ. ನಾನು ಇದು ನೋಡಿ, ಇದು ಕುಬೇರ ಕುಬೇರ ಬಂದಿರುತ್ತೆ, ಮತ್ತು ಇದು ರಾಮ, ಎಲ್ಲ ಆಲ್ಮೋಸ್ಟ್ ಇಂದ ದೇವ್ರುಗಳನ್ನ ನಾನು ಅಪ್ಡೇಟ್ ಮಾಡಿಸಿದ್ದೀನಿ. ಸೊ ಯಾರಿಗಾರ ಬೇಕು ಅಂತ ಹೇಳಿದರೆ ಇದು ನೋಡಿ, ಫಿನಿಶಿಂಗಲ್ಲಿ ಅಂತೂ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನಿಮಗೆ ಯಾವ ಥರದ್ದು ಬೇಕು, ಗಣಪತಿ ಬೇಕು ಅಂತ ಅಂತಂದರೆ ಗಣಪತಿ ಸಿಗುತ್ತೆ, ಕುಬೇರ ಸಿಗುತ್ತೆ. ಆಲ್ಮೋಸ್ಟ್ ರನ್ನಿಂಗಲ್ಲಿ ಎಲ್ಲರೂ ಪೂಜೆ ಮಾಡೋ ಅಂತಹ ದೇವ್ರ ವಿಗ್ರಹಗಳೇ ಆಗಿರುತ್ತೆ. ಇದೆಲ್ಲ ನಿಮಗೆ ಒಂದು ಮುಡಿ ಅಷ್ಟೇ ಬರೋ ಅಷ್ಟೇ ಮಾಡಿಸಿರೋ ಅಂಥದ್ದು ಪುಟ್ ಪುಟಾಣಿ ವಿಗ್ರಹಗಳಂತಲೇ ಹೇಳ್ಬೋದು. ನಾನು ಮಾರ್ನಿಂಗ್ ಎಲ್ಲ ಅಪ್ಡೇಟ್ ಮಾಡಿಕೊಡ್ತೀನಿ, ನಿಧಾನಕ್ಕೆ ನೋಡ್ಕೊಂಡು ಆರಾಮಾಗಿ ನೋಡಿ. ಇದು ಇದು ಯಾವ್ಯಾವ ದೇವರು ಏನಂತ ಎಲ್ಲ ನಾನು ವಿವರಿಸ್ತೀನಿ. ಸೊ ನಿಮಗೆ ಇದರಲ್ಲಿ ಯಾವ್ದು ಬೇಕು ನೋಡಿಕೊಂಡು ಆರಾಮಾಗಿ ಬುಕ್ ಮಾಡ್ಕೊಳ್ಳಿ. ನೋಡಿ, ಇದು ಕೃಷ್ಣ, ಕೃಷ್ಣನ ಇಷ್ಟಪಡೋರಂತೂ ಈ ಒಂದು ಫಿನಿಶಿಂಗಲ್ಲಿ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಇದೆಲ್ಲ ನೀವು ಆನ್ಲೈನಲ್ಲೆಲ್ಲ ನೋಡ್ತಾ ಇರ್ತೀರ, ಬಟ್ ಅಲ್ಲೆಲ್ಲ ಕಾಸ್ಟ್ಲಿ ಇರುತ್ತೆ. ಸೊ ಅದು ನಮ್ಮದು ಅಷ್ಟು ಕಾಸ್ಟ್ಲಿ ಬರೋದಿಲ್ಲ, ಒಂದು ಬೆಸ್ಟ್ ಪ್ರೈಸಲ್ಲಿ, ಅಫೋರ್ಡಬಲ್ ಪ್ರೈಸಲ್ಲಿ ಕೊಡ್ತಾ ಇರ್ತೀವಿ. ಸೊ ಯಾರಿಗಾರ ಬೇಕು ಅಂತ ಹೇಳಿದ್ರೆ ಬೇಗ ಬುಕ್ ಮಾಡ್ಕೊಳ್ಳಿ. ಯಾಕಂದರೆ ಒಂದು ಬಂದಿರೋದೇ ಒಂದು ಮುನ್ನೂರು ಪೀಸ್ ಅಷ್ಟೇ ಮಾಡಿಸಿರೋದು ಈಗ ಪ್ರೆಸೆಂಟು ಸ್ಟಾರ್ಟಿಂಗ್ ಅಂತ ಹೇಳಿ. ಸೊ ಈ ಥರದ್ದು ವಿಗ್ರಹಗಳು ಬೇಕಂದರೆ ಬೇಗ ಬೇಗ ಸ್ಕ್ರೀನ್ಶಾಟ್ ಹೊಡೆದು ಆರ್ಡರ್ ಪ್ಲೇಸ್ ಮಾಡ್ಕೊಳ್ಳಿ. ಇಲ್ಲ ಶಾಪಿಗಾರೆ ಬಂದು ನೀವು ನೋಡಿಕೊಂಡು ತೊಗೊಳ್ತೀನಿ ಅಂದರು ಆರಾಮಾಗಿ ಶಾಪಿಗಾರೆ ಬಂದು ತೊಗೋಬೋದು. Thank you. ಎಲ್ಲ ಮಿಕ್ಸ್ ಆಗಿದೆ, ನಾನೆಲ್ಲ ಸಪ್ರೇಟ್ ಮಾಡಿ ನಿಮಗೆ ವೀಡಿಯೋಗಳನ್ನ ಹಾಕ್ತೀನಿ. ಸೊ ನೀವು ವೀಡಿಯೋನ ಆರಾಮಾಗಿ ವಾಚ್ ಮಾಡ್ಬೋದು. ಇದು ನೋಡಿ ನಂದಿ ಮತ್ತು ಶಿವಂದು ಪ್ರತಿಯೊಂದು ದೇವ್ರುಗಳು ಇದೆ. ಆಲ್ಮೋಸ್ಟು ಎಲ್ಲ ಕವರ್ ಮಾಡಿ. ಗಣಪತಿ ನೋಡಿ, ಗಣಪತಿ ವಿಘ್ನವಿನಾಯಕ ಅಂತ ಹೇಳ್ತೀವಿ. ಅದೇ ರೀತಿ ನಿಮಗೆ ಎಲ್ಲರೂ ಇಷ್ಟಪಡೋ ಅಂತಹ, ಎಲ್ರಿಗೂ ಮನೇಲಿ ಇರೋ ಅಂತಹ ಪೂಜೆಗಳಲ್ಲಿ ಬೇಕಾದಂಥ ಮೇಯ್ನ್ ಗಣೇಶ ಅಂತಲೇ ಹೇಳ್ಬೋದು. ಸೊ ಇದರಲ್ಲೂ ನಿಮಗೆ ಒಳ್ಳೊಳ್ಳೆ ಡಿಸೈನ್ಸ್ ಇದೆ. ಸೊ ನಾನು ಎಲ್ಲನೂ ಅಪ್ಡೇಟ್ ಮಾಡ್ತೀನಿ. ಇಲ್ಲ ಅಂತಂದರೆ ಒಂದಿನ ಲೈವ್ಗೆ ಬರ್ತೀನಿ. ಲೈವಲ್ಲಾದರೂ ನೀವು ಆರಾಮಾಗಿ ನೋಡಿಕೊಂಡು ಬುಕ್ ಮಾಡ್ಕೋಬೋದು. ಇಲ್ಲ ಅಂತ ಹೇಳಿದರೆ ಫೋಟೋಸ್ ಹಾಕಿರ್ತೀನಿ, ಫೋಟೋಸಲ್ಲಾದರೂ ನೋಡ್ಕೊಂಡು ತೊಗೋಬೋದು. ನೋಡಿ, ಲಕ್ಷ್ಮಿ ನಿಮಗೆ ಸರಸ್ವತಿನಲ್ಲೇ ಎರಡು ಥರ ಇರುತ್ತೆ, ಇದೊಂದು ಥರ ಇರುತ್ತೆ, ಇದೊಂದು ಥರ ಇರುತ್ತೆ. ನೀವೆಲ್ಲ ನೋಡಿಕೊಂಡು ಬುಕ್ ಮಾಡ್ಕೊಳ್ಳಿ. Thank you.